ಇದು ರಸ್ತೆ, ಈ ಕಡೆಗೂ ಇದೆ ಜಾಗ, ಈ ಕಡೆಗೂ ಸುತ್ತ ಫೆನ್ಸಿಂಗ್ ಮಾಡಿದ್ರೆ ನೋಡಿ.
ಹೆಂಗಿತ್ತು ನೋಡು, ಲೊಕೇಶನ್ ಹೆಂಗಿತ್ತು ನೋಡಿ. ನೀವು ಮ್ಯಾಲ ಹೋಗ್ಬೇಕು ಇನ್ನೂ.
ಇದು ಮಾವು, ತೆಂಗು ನೋಡಿ, ಸೈಡ್ ಎಡ್ಜಲ್ಲಿ ಅಡಿಕೆ, ಕೆಂಪು ಮಣ್ಣು ಎಲ್ಲ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಮೂರು ಬೋರ್ ಇದೆ, ಎಲ್ಲ ಡ್ರಿಪ್ ಮಾಡಿದ್ದಾರೆ. ಸೂಪರ್ ಆಗಿದೆ ಮಾತ್ರ ಜಾಗ. ಮಳವಳ್ಳಿಯಿಂದ ಕರೆಕ್ಟಾಗಿ ಐದು ಕಿಲೋಮೀಟ್ರ್ ಆಗುತ್ತೆ ನೋಡಿ. ಎಲ್ಲ ಇವಾಗ ರೀಸೆಂಟಾಗಿ ತೋಟ ಮಾಡಿರೋದು, ಎಲ್ಲ ಒಂದೆರಡು ವರ್ಷ ಆಯಿತು ತೆಂಗು ಹಾಕಿ. ಇನ್ನು ಫಲ ಇವಾಗ ಸ್ಟಾರ್ಟ್ ಆಗಬೇಕು. ಮಾವಿದೆ, ಒಳ್ಳೊಳ್ಳೆ ತೋಟ, ಹಣ್ಣಿನ ಗಿಡಗಳವೆ. ತೋಟ ಮಾತ್ರ ಸೂಪರಾಗೈತೆ. ಎರಡು ಎಕರೆ ಎರಡು ಎಕರೆ ಕರಾಬು, ಟೋಟಲ್ ನಾಲ್ಕು ಎಕರೆ ಇದೆ. ಎರಡು ಎಕರೆ R T C ನೋಡಿ. ಆ ಕಡೆ ಆ ಕಡೆನೂ ಬರುತ್ತೆ. ಸುತ್ತ ಅದ್ಬಸ್ತ್ ಮಾಡಿ ಗೇಟ್ ಮಾಡಿದ್ದಾರೆ. ಮೂರು ಬೋರ್ ಇದೆ ನೋಡಿ. ಎಲ್ಲ ನೀಟಾಗಿ ಕ್ಯಾಮ್ರಾ ಎಲ್ಲ ಐತೆ ನೋಡಿ. ಮಣ್ಣು ಹೆಂಗಿದ್ದು ಸೂಪರ್ ಆಗುತ್ತೆ ಮತ್ತು ತೋಟ. ಬೆಂಗಳೂರಿಗೆ ಒಂದು ಎಂಬತ್ತೈದು ಕಿಲೋಮೀಟ್ರ್ ಆಯ್ತದೆ ನೋಡಿ. ಮಧ್ಯ ರೋಡ್ ಮಾಡ್ಕೊಂಡಿದ್ದಾರೆ ನೋಡಿ. ಇದೆಲ್ಲ ಅಡಿಕೆ, ಸೈಡಲ್ಲೆಲ್ಲ ಅಡಿಕೆ ನೋಡಿ. ಇದೊಂದು ಮನೆ ಇದೆ, ಸೋಲಾರ್ ಮಾಡಿದ್ದಾರೆ, ಮೂರು ಬೋರ್ ಇದೆ ನೋಡಿ. ಉದ್ದಕ್ಕೂ ರಸ್ತೆ ಇದು ನೋಡಿ. ಹಿಂಗೈತೆ ತೋಟ, ಒಳ್ಳೆ ಲೊಕೇಶನ್. ಎರಡು ಕಡೆ ಗೇಟು ನೋಡಿ, ಇದೊಂದು ಗೇಟು, ಇದೊಂದು ಗೇಟು ನೋಡಿ. ಅಲ್ಲಿ ಒಂದು ಮನೆ ಮಾಡಿ ಸೋಲಾರ್ ಸೋಲಾರ್ ಎಲ್ಲ ಹಾಕ್ಸ್ಕೊಂಡಿದ್ದಾರೆ ನೋಡಿ. ಎಲ್ಲ ತೆಂಗು, ಅಡಿಕೆ, ಹಣ್ಣಿನ ಗಿಡಗಳು, ಸೀಬೆ ಎಲ್ಲ ಐತೆ.